ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರಸಿಡಿಲು ಅಪ್ಪಳಿಸಿದ ಹಂಗಾಗಿದೆ ಈ ವಿಚಾರ ವ್ಯಾಧಿಗಳಿಗೆ, ಎಡಚರರಿಗೆ. ಗುರುವಾರ ದಿವಸ ದಿಲ್ಲಿಯ ಎಲ್ಲ ಪ್ರಮುಖ ದಿನಪತ್ರಿಕೆಗಳಲ್ಲಿ ಮುಖಪುಟದಲ್ಲಿ ಒಂದು ದೊಡ್ಡ ಫೋಟೋ. ಆ ಫೋಟೋ ನೋಡಿದ ತಕ್ಷಣ ಎಷ್ಟು ಜನರಿಗೆ ಹೃದಯಾಘಾತ ಆಗಿದೆ ಗೊತ್ತಿಲ್ಲ, ಎಷ್ಟು ಜನರಿಗೆ ಲೂಸ್ ಮೋಷನ್ ಶುರುವಾಗಿದೆ ಗೊತ್ತಿಲ್ಲ, ಎಷ್ಟು ಜನ ಇನ್ನೂ ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಇದೆ, ಗಾಬರಿಗೆ. ಅಂಥದ್ದೊಂದು ಫೋಟೋ ಫ್ಲ್ಯಾಶ್ ಆಗಿದೆ. ಇದನ್ನು ಯಾವ ಎಡಚರರು ನಿರೀಕ್ಷೆ ಮಾಡಿರಲಿಲ್ಲ, ಯಾವ ವಿಚಾರ ವ್ಯಾಧಿಗಳು ಹಿಂಗೂ ಒಂದು ಘಟನೆ ನಡಿಬಹುದು ಅಂತ ಅನ್ಕೊಂಡಿದ್ದಿಲ್ಲ. ಆದರೆ ಅದು ನಿನ್ನೆ ಬುಧವಾರ ಸಂಜೆ ನೆರವೇರಿ ಹೋಯಿತು. ಯಾವಾಗ ಹೀಗಾಗಿ ಹೋಯಿತೋ ಇನ್ನು ನಮಗೆ ಭಾಳ ಫಜೀತಿ ಇದೆ ಅಂತ ಇವರೆಲ್ಲ ಪರಿಭಾವಿಸಿದರು. ಹೀಗಾಗಿ ಇನ್ನಿಲ್ಲದ ಹಾಗೆ ಒಂದರ ಹಿಂದೊಂದರೆ ಟೀಕಾ ಪ್ರಹಾರವನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾದರೆ ಬಂದಿರುವಂಥ ಫೋಟೋ ಯಾರದು? ಈ ಫೋಟೋ ನರೇಂದ್ರ ಮೋದಿಯವರ ಫೋಟೋ. ನರೇಂದ್ರ ಮೋದಿಯವರು ತಲೆ ಮೇಲೆ ಮಹಾರಾಷ್ಟ್ರೀಯನ್ ರೀತಿಯ ಟೊಪ್ಪಿಗೆಯನ್ನು ಹಾಕ್ಕೊಂಡಿದ್ದಾರೆ, ಬಿಳಿ ಟೊಪ್ಪಿಗೆ, ಪಕ್ಕ ಮಹಾರಾಷ್ಟ್ರೀಯನ್ ಪೋಷಾಕಿನಲ್ಲಿದ್ದಾರೆ. ಪಕ್ಕದ ಪಕ್ಕದಲ್ಲಿ ಒಬ್ಬ ಮಹಿಳೆ ಇದ್ದಾರೆ, ಅವರ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಮೂರು ಜನ ಸೇರಿ ಗಣಪತಿಗೆ ಆರತಿ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರೇ ಆರತಿ ಮಾಡ್ತಾ ಇದ್ದಾರೆ, ಪಕ್ಕದಲ್ಲಿ ಇವರಿಬ್ಬರು ದಂಪತಿಗಳಿದ್ದಾರೆ. ಇದನ್ನ ಈ ಫೋಟೋನ ಕದ್ದು ಮುಚ್ಚಿ ಏನು ಅವ್ರು ಹಾಕ್ಕೊಂಡಿಲ್ಲ. ನರೇಂದ್ರ ಮೋದಿ ಅವರು ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕ್ಕೊಂಡಿದ್ದಾರೆ, ಎಲ್ಲ ಕಡೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಕದ್ದು ಮುಚ್ಚಿ ಮಾಡಿದಂಥ ಕೆಲಸ ಏನೂ ಅಲ್ಲ. ಎದುರುಗಡೆ ಗಣಪತಿ ವಿಗ್ರಹ ಇದೆ, ನರೇಂದ್ರ ಮೋದಿ ಅವರು ಆರತಿ ಮಾಡ್ತಾ ಇದ್ದಾರೆ. ಹಾಗಾದರೆ ಪಕ್ಕದಲ್ಲಿದ್ದಂಥ ವ್ಯಕ್ತಿಗಳು ಯಾರು? ಪಕ್ಕದಲ್ಲಿದ್ದವರು ಯಾರು ಎಡಚರರ ಆಶಾಕಿರಣ ಅಂತ ಪರಿಭಾವಿಸಲಾಗಿತ್ತು, ಯಾರು ನರೇಂದ್ರ ಮೋದಿ ಅವರನ್ನ ಹಣಿಲಿಕ್ಕಿದ್ದಂಥ ಏಕಮೇವ ಅಸ್ತ್ರ ಅಂತ ಈ ದೇಶದ ಎಲ್ಲರೂ ಪರಿಭಾವಿಸಿದ್ರು ಅಂಥ ದಂಪತಿಗಳು ಅವರು. Justice honourable justice chief justice D Y Chandrachud ಮತ್ತು ಅವರ ಪತ್ನಿ ನರೇಂದ್ರ ಮೋದಿ ಅವರಿಗೆ ಆಹ್ವಾನ ಮಾಡ್ತಾರೆ. ಡಿ ವೈ ಚಂದ್ರಚೂಡ್ ದಂಪತಿಗಳು, ನಮ್ಮಲ್ಲಿ ಗಣಪತಿ ಕೂಡಿಸೇವಿ, ಬಂದು ಹೋಗ್ರಿ, ದರ್ಶನ ಮಾಡ್ಕೊಂಡು ಹೋಗ್ರಿ. ಇದು ಮಹಾರಾಷ್ಟ್ರದಲ್ಲಿ ಉತ್ತರ ಭಾಗದಲ್ಲಿ ಎಲ್ಲ ಕಡೆ ಒಂದು ಸಂಪ್ರದಾಯ, ಗಣಪತಿ ನೋಡ್ಕೊಂಬ ನೋಡ್ಕೊಂಡು ಹೋಗ್ರಿ ಅಂತ ಎಲ್ಲರನ್ನೂ ಕರೆಯುವಂಥ ಒಂದು ಅಭ್ಯಾಸ ಎಲ್ಲ ಕಡೆ ಇದೆ. ಆಯಾ ಮನೆಗಳಿಗೆ ಹೋಗಿ ಗಣಪತಿಗೆ ಅಕ್ಕಿ ಕಾಳು ಹಾಕಿ ಪ್ರಸಾದ ತಗೊಂಡು ಹೋಗುವಂಥದ್ದು. ಪ್ರತಿ ಹಬ್ಬದ ಸಂದರ್ಭದಲ್ಲಿ ಎಲ್ಲರ ಮನೆಗೆ ಎಲ್ಲರೂ ಹೋಗ್ತಾರೆ, ಅದಕ್ಕೇನು ಯಾವುದೇ ಅಂತಸ್ತು ಗಿಂತಸ್ತು ಏನು ಇರಂಗಿಲ್ಲ. ಆಮೇಲೆ ಪರಿಚಯ ಇರಲೇಬೇಕು ಅಂತೂ ಇರೋದಿಲ್ಲ. ಇದು ನಾವಂತೂ ಚಿಕ್ಕವರಿದ್ದಾಗ ಇಡೀ ಊರಲ್ಲಿ ಎಲ್ಲರ ಮನೆಗೆ ಹೋಗ್ತಾ ಇದ್ದದ್ದುಂಟು.
ಇದು ಆಹ್ವಾನದ ಮೇರೆಗೆ ಹೋಗಿದ್ದು. ಚಂದ್ರಚೂಡ್ ಕುಟುಂಬದವರು ಕರೀತಾರೆ, NarendraModi ಈ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಹೋಗಿ ಪೂಜೆ ಮಾಡ್ತಾರೆ, ಆರತಿ ಮಾಡ್ತಾರೆ, ಬರ್ತಾರೆ. ಆದರೆ ಅವರು ಆರತಿ ಎತ್ತಿದ್ದು ಗಣಪತಿಗಲ್ಲ, ಈ ದೇಶದ ಎಡಚರರಿಗೆ ಅಂತ ಈಗ ಎಲ್ರಿಗೂ ಅನಿಸ್ತಾ ಇದೆ. ಚಂದ್ರಚೂಡು ಸಲಿಂಗ ವಿವಾಹ ಆಗುವುದರ ಕುರಿತು ದಿನಾ ಕೋರ್ಟಿನಲ್ಲಿ ವಾದ ನಡೆದಾಗ ಬಹಳ ಸಂತೋಷಪಟ್ಟವರು ಉಂಟು. ಚಂದ್ರಚೂಡ್ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದತಿಯ ಚಾಲೆಂಜ್ ಮಾಡಿ ಕೇಸ್ ಹಾಕಿದಾಗ, ಕಪಿಲ್ ಸಿಬಲ್ ಮತ್ತು ನೂರ ಇಪ್ಪತ್ತು ಜನ ಕೇಸ್ ಹಾಕಿದ ಸಂದರ್ಭದಲ್ಲಿ ಅದನ್ನು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಹಾಕಿ ಪ್ರತಿ ದಿವಸ ಹೇರಿಂಗ್ ಮಾಡಿದಾಗ ಈ ದೇಶದ ಕಾನೂನನ್ನು ಎತ್ತಿ ಹಿಡಲಿಕ್ಕಿರುವಂಥ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಅದು honourable chief justice D Y Chandrachud ಅಂತ ಏನು ಹೊಗಳಿದ್ದೇ ಹೊಗಳಿದ್ದು. Justice D Y Chandrachud electoral bond ಅಸಿಂಧು ಇದು, ಈ ರೀತಿ ದುಡ್ಡನ್ನು ತಗೋಬಾರದು ರಾಜಕೀಯ ಪಕ್ಷಗಳು ಅಂತ ತಪರಾಕಿ ಹಾಕಿದ ಸಂದರ್ಭದಲ್ಲಿ ನರೇಂದ್ರ ಮೋದಿಗೆ ಕೊಟ್ಟಂಥ ಮರ್ಮಾಘಾತ ಇದು ಅಂತ, ಚಂದ್ರಚೂಡ್ ಕೊಟ್ಟಂಥ ಮರ್ಮಾಘಾತ ಅಂತ ಎಲ್ಲರೂ ಸಂತೋಷಪಟ್ಟಿದ್ದು. ಇದೇ ಸುಪ್ರೀಂ ಕೋರ್ಟು ದಿಲ್ಲಿ ಲಿಕ್ಕರ್ ಹಗರಣದಲ್ಲಿರುವವ್ರನ್ನೆಲ್ಲರನ್ನೂ ಜಾಮೀನು ಮೇಲೆ ಹೊರಗಡೆ ಕಳಿಸಿದ ಸಂದರ್ಭದಲ್ಲಿ ಏನು ಹಾಲು ಕುಡಿದಷ್ಟು ಸಂಭ್ರಮ, ಪಾಯಸ ಖೀರು ಕುಡಿದಷ್ಟು ಸಂಭ್ರಮ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಇನ್ನಿಲ್ಲದ ಹಾಗೆ ಪ್ರಶಂಸೆಯೋ ಪ್ರಶಂಸೆ. ಆದರೆ ಒಂದೇ ಒಂದು ಫೋಟೋ ಯಾವ ರೀತಿ ಚಂದ್ರಚೂಡ್ ಅವರ ಇಡೀ ವ್ಯಕ್ತಿತ್ವಕ್ಕೆ ಮಸಿ ಬಳಿತು ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇರೋದು ಅಂದರೆ ಈ ಕಾರ್ಯಕ್ರಮ. ಹಾಗಾದರೆ ಉಳಿದ ಜಗತ್ತು, ಈ ದೇಶದಲ್ಲಿರುವಂಥ ಎಲ್ಲರಿಗೂ ಸ್ವಾತಂತ್ರ್ಯ ಇದೆ, ಎಲ್ಲರಿಗೂ ಬದುಕುವ ಹಕ್ಕಿದೆ, ಎಲ್ಲರಿಗೂ ಧಾರ್ಮಿಕ ಹಕ್ಕಿದೆ. ಆದರೆ ಚಂದ್ರಚೂಡ್ ಅವರಿಗೆ ಮಾತ್ರ ಇಲ್ವಾ? ಚಂದ್ರಚೂಡ್ ತನ್ನ ಮನೆಗೆ, ತನ್ನ ಖಾಸಗಿ ದರ್ಶನಕ್ಕೆ, ಭೇಟಿಗೆ ಯಾವ ವ್ಯಕ್ತಿಯನ್ನು ಕರೆಯುವ ಹಾಗಿಲ್ವಾ? ಅವರ ಮನೆಯಲ್ಲಿ ಪೂಜಾ ಸಮಾರಂಭ ಮಾಡುವ ಹಾಗಿಲ್ವಾ? ಕೇವಲ ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಗಣಪತಿ ಪೂಜೆಯನ್ನು ಮಾಡಬಾರ್ದಾ? ತನಗೆ ಬೇಕಾದವ್ರನ್ನ ಕರೀಬಾರ್ದಾ? PrashantBhushan ಹೇಳಿ ನೋಡಬೇಕಾಗಿತ್ತು, ಹಾಕಿದ್ದಾರೆ, ಟ್ವೀಟ್ ಮಾಡಿದ್ದಾರೆ, ಅವ್ರಿಗೆ ಟೆನ್ಷನ್ ಆಗಿಬಿಟ್ಟಿದೆ ಅವ್ರಿಗೆ. ಅವ್ರು ಹೇಳ್ತಾರೆ, ನ್ಯಾಯದೇಗುಲದ ಆಶಾಕಿರಣಕ್ಕೆ ಬೆಂಕಿ ಹೊತ್ತಿ ಹಾಗಿದೆ, ಹೊತ್ತಿದ ಹಾಗಾಗಿದೆ ಅಂತ ಹೇಳ್ತಾರೆ. ಒಂದು ದೀಪ ಪ್ರಜ್ವಲಿಸ್ತಾ ಇತ್ತು, ಅದು ಬೆಂಕಿ ಆಗಿಬಿಟ್ಟಿದೆ ಅಂತ. NarendraModi ಹೋದ ತಕ್ಷಣ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಗೆ ಬೆಂಕಿ ಬಿದ್ದು ಹೋಯ್ತಂತೆ. ಅದೇ ತೀಸ್ತಾ ಸೆತಲ್ವಾಡ್ಗೆ ರಾತ್ರಿ ಹನ್ನೆರಡು ಗಂಟೆಗೆ ಬಾಗಿಲು ತೆಗೆದು ಬೆಳತಂಕ ಇದೆ ಆನರೇಬಲ್ ಚೀಫ್ ಜಸ್ಟಿಸು ಹಿಯರಿಂಗ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ರಲ್ಲ, ಆವಾಗ ಒಬ್ಬರೇ ಒಬ್ಬರು ಅದ್ರ ಬಗ್ಗೆ ಟ್ವೀಟ್ ಮಾಡಲಿಲ್ಲ, ಒಬ್ಬರೇ ಯಾಕೆ ಈ ರೀತಿ ಮಾಡಿದ್ರಿ ಅಂತ ಯಾರು ಪ್ರಶ್ನೆ ಮಾಡಲಿಲ್ಲ. ಇವ್ರನ್ನ ಬಿಟ್ಬಿಡ್ರಿ. ಈ ಕಡೆ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಅಖಿಲೇಶ್ ಯಾದವ್ ಇವ್ರನ್ನೆಲ್ಲ ತಗೊಳ್ಳಿ. ಇವರು ಈದ್ ಮಿಲಾದ್ ಬಂದರೂ ಮಟನ್ ತಿನ್ಲಿಕ್ಕೆ ಇಫ್ತಿಯಾರ್ ಕೂಟಕ್ಕೆ ಹೋಗ್ತಾರೆ, ರಂಜಾನ್ ಬಂದರೂ ಇಫ್ತಿಯಾರ್ ಕೂಟ ಅಂತ ಹೋಗ್ತಾರೆ.
ಅದನ್ನು ದೊಡ್ಡದಾಗಿ ಬಿಂಬಿಸ್ಕೋತಾರೆ. ಇದನ್ನು ಕೋಮು ಸೌಹಾರ್ದತೆ ಅಂತ ಹೇಳ್ತಾರೆ, ಇಫ್ತಿಹಾರ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಯಾರು ಕಿಂಚಿತ್ ಮಾತಾಡೋದಿಲ್ಲ. ಹಿಂದೂಗಳ ಹಬ್ಬ ಮಾಡಿದರೆ, ಹಿಂದೂಗಳ ಹಬ್ಬ ಮಾಡಿ ಅದು ನರೇಂದ್ರ ಮೋದಿ ಬಂದರೆ, ಇಲ್ಲ ಇನ್ನೊಂದಾಗಿದೆ. ಏನಾಗಿದೆ ಅಂದರೆ ಬೆಂಕಿಗೆ ತುಪ್ಪ ಸುರಿದಂಗೆ ಆಗಿದೆ. ಹೆಂಗೆ ಹೆಂಗೆ ಅಂತಂದರೆ ನರೇಂದ್ರ ಮೋದಿ ತಲೆ ಮೇಲೆ ಗಾಂಧಿ ಟೊಪ್ಪಿಗೆ ಹಾಕ್ಕೊಂಡು ಹೋಗ್ಬಿಟ್ಟಾರೆ, ಮಹಾರಾಷ್ಟ್ರದ ಟೊಪ್ಪಿಗೆ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಕೊಲ್ಲಾಪುರಿ ಟೊಪ್ಪಿಗೆ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹೇಗೆ ಕನೆಕ್ಟ್ ಮಾಡ್ತಾರಂತ ನೋಡ್ಬೇಕು ನೀವು. ನರೇಂದ್ರ ಮೋದಿ ಟೊಪ್ಪಿಗೆ ಹಾಕ್ಕೊಂಡದ್ದು ಯಾಕೆ ಅಂದರೆ ಈ ಮಹಾರಾಷ್ಟ್ರದ ಚುನಾವಣೆ ಆದ್ದರಿಂದ ಇವರು ಮಹಾರಾಷ್ಟ್ರೀಯನ್ ಡ್ರೆಸ್ ಹಾಕ್ಕೊಂಡಿದ್ದಾರೆ ಅಂತ ಎಲ್ಲರೂ ಈಗ ಟ್ವೀಟ್ ಮಾಡ್ತಾ ಇರೋದು. ಅಲ್ರಿ, ಇನ್ನು ಮಹಾರಾಷ್ಟ್ರದ ಚುನಾವಣೆಯ ದಿನಾಂಕವನ್ನು ನಿಗದಿಪಡಿಸಿಲ್ಲ, ನೀತಿ ಸಂಹಿತೆ ಜಾರಿಯಾಗಿಲ್ಲ, ಆಗಬೇಕಾದ ಚುನಾವಣೆಗಳ ತಯಾರಿ ನಡೀತಾ ಇದೆ ಬೇರೆ ರಾಜ್ಯಗಳ ಚುನಾವಣೆ, ಕಾಶ್ಮೀರ, ಹರಿಯಾಣ ಎಲ್ಲ. ಅಂಥದ್ದರಲ್ಲಿ ಮುಂದೆ ಯಾವತ್ತೋ ನಡೆಯುವಂಥ ಮಹಾರಾಷ್ಟ್ರದ ಚುನಾವಣೆಗಾಗಿ ಇವತ್ತೇ ಗಾಂಧಿ ಟೊಪ್ಪಿ ಹಾಕ್ಕೊಂಡು ನರೇಂದ್ರ ಮೋದಿ ಅವರು ಹೋಗ್ಬಿಡ್ತಾರಾ? ನರೇಂದ್ರ ಮೋದಿ ಅವರು ತಲೆ ಮೇಲೆ ಟರ್ಬನ್ ಹಾಕ್ಕೊಂಡು ಅಮೃತ್ಸರ್ ಹೋದ್ರಲ್ಲ, ಆವಾಗ ಯಾರು ಒಂದು ಒಂದೇ ಒಂದು ಮಾತನ್ನು ಯಾರು ಮಾತಾಡ್ಲಿಲ್ವಲ್ಲ, ಯಾಕೆ? ಅವತ್ತು ಮಾತಾಡ್ಬೇಕಲ್ವಾ? ಅವತ್ತು ಯಾರು ಮಾತಾಡ್ಲಿ, ಈಗ ಯಾಕೆ ಮಾತಾಡ್ತಾ ಇದ್ದೀರಿ? ಅಂದರೆ ತಾವು ಮಾಡುವ ಎಲ್ಲ ಪ್ರಕ್ರಿಯೆಗಳು, ಎಲ್ಲ ಇವರ ಚರ್ಯಗಳೆಲ್ಲ ರಾಜಕೀಯ ಉದ್ದೇಶದಿಂದ ಮಾಡಿವಾಗಿರ್ತವೆ. ಆದರೆ ನರೇಂದ್ರ ಮೋದಿ ಒಂದು ಪೂಜೆಗೆ ಹೋದಾಗ ಬಕ್ ತಲೆಯಲ್ಲಿ ಹೋಗಬಾರ್ದು ಅಂತ ನಮ್ಮಲ್ಲಿ ಒಂದು ಸಂಪ್ರದಾಯ ಅದು. ಏನಂತ, ನೆತ್ತಿ ಖಾಲಿ ಇರಬಾರ್ದು ಪೂಜೆ ಮಾಡುವ ಸಂದರ್ಭದಲ್ಲಿ, ಅದ್ರ ಮೇಲೆ ಒಂದು ಬಟ್ಟೆ ಹಾಕ್ಕೋಬೇಕು, ಅಥವಾ ಒಂದು ಕ್ಯಾಪ್ ಹಾಕ್ಕೋಬೇಕು, ಅಥವಾ ಒಂದು ರುಮಾಲ್ ಹಾಕಬೇಕು, ಟವಲ್ ಹಾಕಬೇಕು ಅನ್ನುವಂಥದ್ದು ಹಿಂದೂ ಧರ್ಮದಲ್ಲಿರೋ ಸಂಪ್ರದಾಯ. ಅದು ಆರತಿ ಮಾಡುವಾಗ್ಲಂತೂ ನೀವು ತಲೆ ಖಾಲಿ ತಲೆನಲ್ಲಿ ಹಾಕಬಾರ್ದು ಅಂತ ಒಂದು ವ್ಯವಸ್ಥೆ ಇರೋದು. ನರೇಂದ್ರ ಮೋದಿ ಬಹುಶಃ ಆ ನಿಟ್ಟಿನಲ್ಲಿ ತಲೆ ಮೇಲೆ ಹಾಕ್ಕೊಂಡಿರುವಂಥ ಟೊಪ್ಪಿಗೆ ಅದು. ಅದಕ್ಕೆ ವಿಶೇಷವಾದಂಥ ಅರ್ಥವನ್ನು ಕಲ್ಪಿಸಬೇಕಾಗಿಲ್ಲ. ಆದರೆ ನಮ್ಮೂರು ಏನು ಮಾಡ್ತಾರೆ, ಮಹಾರಾಷ್ಟ್ರದ ಚುನಾವಣೆಗೆ ಹೋಗ್ಬಿಡ್ತಾರೆ ತಕ್ಷಣ. ಇನ್ನು ಒಂದು ಸ್ವಲ್ಪ ಗಡ್ಡ ಬಿಟ್ಟಿದ್ರಿ ಅವರು. ಯಾವಾಗ? ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಶ್ಚಿಮ ಬಂಗಾಳ ಚುನಾವಣೆಯ ಸಂದರ್ಭದಲ್ಲಿ ಕೋವಿಡ್ ಆಗಿತ್ತು. ಕೋವಿಡ್ ಆದಾಗ ಯಾರೋ ಬಹಳಷ್ಟು ಜನ ಕೇಶ ವಿನ್ಯಾಸವನ್ನು ಮಾಡಿಸ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಉದ್ದಕ್ಕೆ ಗಡ್ಡ ಬಿಟ್ಟಿದ್ರು. ಕೆಲವುದರ ಅಭ್ಯಾಸ ಅವ್ರಿಗೆ ತುಂಬ ಸ್ಟೈಲಿಶ್ ಆಗಿರುವಂಥ ಒಂದು ಹಾಬಿ, ನರೇಂದ್ರ ಮೋದಿ ಅವ್ರಿಗಿರುವಂಥ ಹವ್ಯಾಸ, ನೀಟಾಗಿ ಡ್ರೆಸ್ ಮಾಡ್ಕೋಬೇಕು, ಸಿಸ್ಟಮ್ಯಾಟಿಕ್ ಆಗಿರಬೇಕು, ನೋಡುವ ನೋಡಬಲ್ಲಾಗಿರಬೇಕು, ನೋಡಬೇಕು ಅಂತ ಅನಿಸ್ಬೇಕು, ಹಂಗಿರಬೇಕು ಅಂತ ಗಡ್ಡ ಬಿಟ್ಟಿದ್ರು. ಏನು ಹೇಳಿರ್ಬೋದು ಹೇಳ್ರಿ? ಪಶ್ಚಿಮ ಬಂಗಾಳದಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರಿದ್ದಾರೆ, ರವೀಂದ್ರನಾಥ್ ಟ್ಯಾಗೋರ್ ಅವರ ರೀತಿಯಲ್ಲಿ ಕಾಣಿಸ್ಬೇಕು ಅಂತ ನರೇಂದ್ರ ಮೋದಿ ಅವರು ಗಡ್ಡ ಬಿಟ್ಟಿದ್ದಾರೆ. ಅಲ್ರಿ, ಈ ದೇಶದ ಜನ ಸ್ವತಃ ರವೀಂದ್ರನಾಥ್ ಟ್ಯಾಗೋರ್ ಅವರೇ ಚುನಾವಣೆಗೆ ನಿಂತರೆ ಓಟ್ ಹಾಕಲ್ಲ. ಇನ್ನು ರವೀಂದ್ರನಾಥ್ ಟ್ಯಾಗೋರ್ ಥರ ವೇಷ ಹಾಕ್ಕೊಂಡು ಹೋದ್ರೆ ಓಟ್ ಹಾಕ್ತಾರಲ್ರಿ ಪಶ್ಚಿಮ ಬಂಗಾಳದಲ್ಲಿ. ಸ್ವತಃ ಸಾಹಿತಿಗಳೇ ಬಂದು ಚುನಾವಣೆ, ಶಿವರಾಮ್ ಕಾರಂತರ ಅಂತವ್ರು ನಿಂತಾಗ ನಮ್ಮ ಕರ್ನಾಟಕದಲ್ಲಿ ಮತ ಹಾಕಲಿಲ್ಲ. ಬುದ್ಧಿಜೀವಿಗಳು, ಸಾಹಿತಿಗಳು, ಕವಿಗಳು, ಗೋಪಾಲಕೃಷ್ಣ ಅಡಿಗರಂತವ್ರು ಓಟ್ ಹಾಕ್ತಿದ್ರಾ? ಹಾಕಿದ್ರಾ? ಹಾಕಲ್ಲ.
ಆದರೆ ಹೇಳಲಿಕ್ಕೇನು ಎಲ್ಲವನ್ನೂ ಮಾತಾಡ್ಬೋದಲ್ವಾ? ಅದಕ್ಕೆ ಇವರು ವೇಷವನ್ನು ಇಟ್ಕೊಂಡು ರವೀಂದ್ರನಾಥ್ ಟ್ಯಾಗೋರ್ ಥರ ಕಾಣಿಸ್. ಈಗ ನೋಡಿದರೆ ಗಾಂಧಿ ಟೊಪ್ಪಿಗೆ ಹಾಕ್ಕೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಓಟವನ್ನು ಓಟನ್ನು ಸೆಳೀಲಿಕ್ಕೆ SanjayRaut ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ? ನಮಗಾದರೆ ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್. ಇವತ್ತಿನ ದಿವಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರು ಚಂದ್ರಚೂಡ್ ಮನೆ ಹೋಗಿದ್ರಿಂದ ನಮ್ಮದೆಲ್ಲ ಮುಗಿದೋಯ್ತು ಕತೆ ಅಂತ. ಇನ್ನು ಮುಂದೆ ಬರುವಂಥ ತೀರ್ಪೆಲ್ಲ ಪೂರ್ತಿ ನರೇಂದ್ರ ಮೋದಿ ಪರವಾಗಿರ್ತಾವಂತೆ. ಹಾಗಾದ್ರೆ ಇಷ್ಟು ದಿವಸ ಯಾಕಿರಲಿಲ್ಲ? ಇದೇ ನರೇಂದ್ರ ಮೋದಿ ಅವರು ಇದೇ ಡಿ ವೈ ಚಂದ್ರಚೂಡ್ ಅವರಿಗೆ ಮಧ್ಯರಾತ್ರಿ ಮೂರು ಗಂಟೆಗೆ ಕೋವಿಡ್ಗೆ ಔಷಧಿಯನ್ನು ಹೇಳಿದರು. ಆಯುಷ್ನಿಂದ ಇಂತಿಂಥ ಔಷಧಿ ತಗೊಳ್ಳಿ, ನಿಮ್ಗೆ ಬಂದಿರುವಂಥ ಕೋವಿಡ್ ಹೊರಟೋಗುತ್ತೆ ಅಂತ. ಅದನ್ನು ಸ್ವತಃ ಡಿ ವೈ ಚಂದ್ರಚೂಡ್ ಅವರು ಟ್ವೀಟ್ ಮಾಡಿದರು, ನನಗೆ ಕೋವಿಡ್ ಆದ ಸಂದರ್ಭದಲ್ಲಿ ನನಗೆ ಸಹಾಯ ಮಾಡಿದ್ದೆ ನರೇಂದ್ರ ಮೋದಿ ಅಂತ. ಅದಾದಮೇಲೆ ಒಂದು ನೂರು ತೀರ್ಪುಗಳನ್ನು ಕೊಟ್ಟಿದ್ದಾರೆ. ಎಲ್ಲವೂ ಸರ್ಕಾರದ ವ್ಯತಿರಿಕ್ತವಾದಂಥ ವಿರುದ್ಧವಾದಂಥ ತೀರ್ಪನ್ನೇ ಚಂದ್ರಚೂಡ್ ಅವ್ರು ಕೊಟ್ಟಿರೋದು, ಯಾವುದೂ ಸರ್ಕಾರದ ಪರವಾಗಿ ಕೊಟ್ಟಿಲ್ಲ. ಆದರೆ ಈಗ ಕರೆದ ತಕ್ಷಣ ಇವ್ರಿಗೆ ಬೆಂಕಿ ಬಿತ್ತಲ್ಲ, ನನಗೆ ಅದ್ರ ಬಗ್ಗೆ ಖುಷಿ ಇದೆ. ನಾಳೆ ಚಂದ್ರಚೂಡ್ ಅವರು ಏನು ಮಾಡ್ತಾರೋ ಏನು ತೀರ್ಪು ಕೊಡ್ತಾರೋ ಅದ್ರ ಬಗ್ಗೆ ನಮ್ಮದು ಏನೂ ಮಾತಿಲ್ಲ, ತಕರಾರಿಲ್ಲ. ಏನಾರ ಕೊಡಲಿ ಅವರು, ಅವ್ರು ಒಂದು ಕುರ್ಚೆ ಕೊಟ್ಟಿವಿ ಅವ್ರಿಗೆ, ಅವ್ರು ಇರೋವರೆಗೂ ಏನು ಮಾಡ್ತಾರೆ ಮಾಡಲಿ, ಆಮೇಲೆ ನೋಡ್ಕೊಳ್ಳೋಣ. ಈ ದೇಶದಲ್ಲಿ ಇಂಥವ್ರು ಭಾಳ ಜನ ಬಂದು ಹೋಗಿರ್ತಾರೆ, ಎಂತೆಂಥ ಅತಿರಥ ಮಹಾರಥರೇ ಬಂದು ಹೋಗಿರೋ. ವಿಜಯನಗರದ ಸಾಮ್ರಾಜ್ಯದಂಥ ಸಾಮ್ರಾಜ್ಯವೇ ಧೂಳಿಪಟ ಆಗಿ ಹೋಗಿದೆ, ಯಾರೂ ಇಲ್ಲಿ ಶಾಶ್ವತವಲ್ಲ. ಆದರೆ ಈಗ ಈ ರೀತಿ ಬೆಂಕಿ ಹೊತ್ತುಕೊಂಡತಲ್ಲ, ಅದು ನನಗೆ ಹಾಲು ಕುಡಿದಷ್ಟು ಸಂತೋಷ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay ಇದೆ, PhonePe ಇದೆ, PayTm ಇದೆ. ನಮಸ್ಕಾರ.